ಯಾರ್ಯಾರಿದ್ದಾರೆ ಇಲ್ಲಿ?
ಇದು ಅಮ್ಮ.
ಇದು ಕಿಶು ಅಂತೆ.
ನಾನಲ್ಲ ಅಮ್ಮ ಅದು. ಅಪ್ಪ ಬುಡ್ಸಿರೋದು ಅಮ್ಮ ಥರ.
ಇದು ಕಿಶು.
ಅದು ಅಮ್ಮ, ಅಮ್ಮ ಅದು, ಅದು ಅಪ್ಪ, ಅದು ಮೀನ್ಸ್ ಅಪ್ಪನೇ.
ಇದು ಉಪೇಂದ್ರ, ಉಪೇಂದ್ರ ಅಂತೆ.
ಮಹೇಂದ್ರ ಅಪ್ಪ ಅಂದರೆ ಅಪ್ಪನೇ.
ಇದು ಎಲಿಫ್ಯಾಂಟ್. ಹಾಂ, ಇನ್ನೊಂದು ಇದು ಕಪ್ಪೆ. ಇನ್ನೊಬ್ರಿದ್ದಾರೆ.
ಸಸ್ಪೆನ್ಸ್ ಆಗಿ ನೋಡಿದ್ದು ಅದು ಅಮ್ಮ ಅದು.
ಇವ್ರು ಯಾರು ಇವರು? ಎಲ್ಲ ಅಮ್ಮನೇ. ಅಮ್ಮಂಗೆ ಮೀಸೆ ಗಡ್ಡ.
ಇಲ್ಲಿ ಮೂಗ್ ಬಟ್ಟಿಲ್ವಾ? ಅಮ್ಮ ಥರ ಇನ್ಯಾರು ಇರ್ತಾರೆ?
ಅದು ಕಲೆ, ಹುಡುಗನಿಗಿರೋ ಕಲೆ ಅದು. ಅದು ಮೂಗ್ ಮೇಲೆ ಯಾ ಅಪ್ಪಂಗೆ ಅವ್ರನ್ನ ಅವರೇ ಬಿಡಿಸ್ಕೊಂಡಿರೋದು ಇದನ್ನ. ಅದೇನದು ಮೂಗ್ ಮೇಲೆ ಕಲೆ?
ಗಲೆ ಎಲ್ಲ ಮೂಗ್ ಬಟ್ಟದು.
ಅಂಕಲ್ ಅಂತೆ. ಇನ್ನೇ ನೀವು ಅಂಕಲೇ ಅಲ್ವಾ? ಮಾತೇ ಬರ್ತಿಲ್ಲ. ಒಂದು ನಿಮಿಷ. ಫಿಶ್ಶು ಫಿಶ್ಶು ಫಿಶ್ಶು. ಇದು balloon ಮೇಲೆ ಬಿಟ್ಟಿರೋ ಚಿತ್ರ ಫಿಶ್ಶು. ಇದು ಇದು ಇದೇನಂದ್ಲು ಮುದ್ದು ತೋರ್ಸೋದಕ್ಕೆ ಕೋಕಾ.
ಪಿಗ್ಗು ಪಿಗ್ ತೋರಿಸಿ, ಪಿಗ್ಗು.
ಓ ಕರೆಕ್ಟ್, ಪಿಗ್ಗೆ ಮರ್ತನಲ್ಲ ನಾನು. ಮುಕ್ಕಾಲು ಪರ್ಸೆಂಟ್ ಎಲಿಫೆಂಟು, ಇನ್ನು ಕಾಲು ಪರ್ಸೆಂಟ್ ಪಿಗ್ಗು.
ಇದು ಫುಲ್ ಅಮ್ಮ.
ಇದನ್ನೋಗಲ್ಲ, ಇದು ನಾನಲ್ಲ.
ಇವೆ.
ತೆಗಿ ತೆಗಿಯಲಿ.
ಅಷ್ಟೇ.
ಬಲೂನ್ನ ಮೇಲೆ ಮೂಡಿರುವ ಚಿತ್ರ ಇದು. ಉದ್ದು ಬಲೂನ್ ಆಟಾಡೋಕ್ಕೆ ಅಂತ ತಗೊಂಡಿದ್ದು.
ಏನಿಲ್ಲಪ್ಪ,
ಇವರು drawing ಮಾಡ್ತಾ ಕೂತವ್ರೆ. ತಾಳಿ ಮಾಡಿ, ಇನ್ನೂ ಏನೇನು ಬಿಡಿಸ್ತೀರಾ ಬಿಡಿಸಿ. ನೀನು ಸ್ಟಾರ್ಟ್ ಮಾಡ್ತೀಯಾ ಈಗ?
ಗಡ್ಡ ಬಿಡ್ಸಲ್ಲ ನಿಮ್ದ್ರಲ್ಲಿ.
ಬರೀ ನೀನು ಇದೇ ಮಾಡು.